ಹಾಯ್, ನಮಸ್ಕಾರ. Welcome to super Saviruchi. ಇವತ್ತಿನ ದಿನ ನಾನು ಗರಿ ಗರಿಯಾದ ಕ್ರಿಸ್ಪಿಯಾದ Chakli ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ಈ ರೀತಿ ಕ್ರಿಸ್ಪಿಯಾದ Chakli ಮಾಡೋದಕ್ಕೆ ನಾನಿಲ್ಲಿ 3 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. 3 ಕಪ್ ಅಕ್ಕಿ ಹಿಟ್ಟಿಗೆ ನಾನು 1 ಕಪ್ಪಷ್ಟು ಪುಟಾಣಿ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿಯಲ್ಲಿ ನಾನು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಪುಟಾಣಿ ಹಿಟ್ಟು ಹಾಕ್ಕೋಬೇಕು. 1 ಕಪ್ ಪುಟಾಣಿ ಹಿಟ್ಟು ಮತ್ತು ಅರ್ಧ ಕಪ್ಪು ಉದ್ದಿನಬೇಳೆ ಹಾಕಬೇಕು. ಉದ್ದಿನಬೇಳೆನ ಇದನ್ನು ಚೆನ್ನಾಗಿದು ಒಂದು 5 ನಿಮಿಷ ಚೆನ್ನಾಗಿದು ಹುರಿಬೇಕು. ಉದ್ದಿನಬೇಳೆ ಈ ರೀತಿ ಕೆಂಪು ಆಗೋವರೆಗೂ ಹುರ್ಕೊಂಡು ಇದು ಉದ್ದಿನಬೇಳೆ ಕೂಡ ಈ ಪುಟಾಣಿ ಜೊತೆ ಹಾಕಿ ಮಿಕ್ಸಿಯಲ್ಲಿ ನಾವು ಗ್ರೈಂಡ್ ಮಾಡಬೇಕು. ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿ ಮಾಡೋದ್ರಿಂದ ಮನೆಯಲ್ಲಿ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ನೀವು ಜಾಸ್ತಿ ಮಾಡೋದಾದರೆ ಮಷೀನಲ್ಲಿ ಕೊಟ್ಟು ಅಕ್ಕಿ ಹಿಟ್ಟನ್ನು ಮಾಡಿಸ್ಬೇಕು. ಅದಕ್ಕೆ 3 ಕಪ್ ಅಕ್ಕಿ, 1 ಕಪ್ಪು ಪುಟಾಣಿ ಮತ್ತು ಅರ್ಧ ಕಪ್ ಉದ್ದಿನಬೇಳೆನ ಹಾಕಿ ಮಿಕ್ಸ್ ಮಾಡಿಕೊಡಿ ಗಿರಣಿಯಲ್ಲಿ. ಇವಾಗ ನೋಡಿ, ಇದು ಒಂದು ಸಣ್ಣ ಜಲ್ಡಿಯಲ್ಲಿ ಸೋಸ್ಕೋಬೇಕು. ಮತ್ತು ನೋಡಿ, ಈ ರೀತಿ ತರಿ ತರಿಯಾಗಿರೋ ಉದ್ದಿನಬೇಳೆನ ಮತ್ತೊಂದು ಸಲ ಮಿಕ್ಸಿ ಮಾಡಿಕೊಂಡು ಇದನ್ನು ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ನಂತರ ಇದಕ್ಕೆ ನಾನು 2 ಟೀ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ, ಅಚ್ಕಾರದ ಪುಡಿ. ಖಾರನ ನೀವು ನೋಡಿಕೊಂಡು ನಿಮಗೆ ಜಾಸ್ತಿ ಕಮ್ಮಿ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ 1 ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೋಬೇಕು. ನಂತರ ಇದಕ್ಕೆ 3ರಿಂದ 4 ಸ್ಪೂನಷ್ಟು ಎಳ್ಳು ಹಾಕ್ಕೋತಾ ಇದ್ದೀನಿ, ಬಿಳಿ ಎಳ್ಳು. ಚಕ್ಲಿಗೆ ಎಳ್ಳೆಲ್ಲ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ, ನೋಡೋದಕ್ಕೂ Chakli ಚೆನ್ನಾಗಾಗುತ್ತೆ. ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಎಳ್ಳು. 4 ಸ್ಪೂನ್, ನಾನಿಲ್ಲಿ 4 ಸ್ಪೂನ್ ಹಾಕಿದ್ದೀನಿ. ಇವಾಗ ನಾನಿಲ್ಲಿ 1 ಟೀ ಸ್ಪೂನಷ್ಟು ಅಜ್ವೈನ ಹಾಕ್ತಾಯಿದ್ದೀನಿ. ಅಜ್ವೈನ ಹಾಕುವಾಗ ಕೈಯಿಂದ ಸ್ವಲ್ಪ ಈ ರೀತಿ ರಬ್ ಮಾಡಿ ಹಾಕಿ, ಫ್ಲೇವರು ಚೆನ್ನಾಗಿರುತ್ತೆ ಅಜ್ವೈನದ್ದು. ಇವಾಗ ಇದೆಲ್ಲ ಒಂದ್ಸಲ ಡ್ರೈ ಆಗಿ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನಾವು ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಬರೀ ಅಕ್ಕಿ ಹಿಟ್ಟೊಂದಿದ್ದರೆ ಸಾಕು, ಮನೇಲಿ ನಾವು ಈ ರೀತಿ ರೆಡಿ ಮಾಡ್ಕೋಬೋದು. ಎಷ್ಟು ಬೇಗ ಆಗುತ್ತೆ ಮತ್ತು ಗರಿ ಗರಿಯಾಗೂ ಇರುತ್ತೆ. Chakli ಅಂತೂ ಎಷ್ಟು ಕ್ರಿಸ್ಪಿ ಆಗ್ತವೆ, ನೀವು ಒಂದು ವಾರವರೆಗೂ ಆ ಕ್ರಿಸ್ಪಿನೆಸ್ ಹಾಗೆ ಇರುತ್ತೆ. ನೋಡಿ, ಇದನ್ನು ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇವಾಗ ಇದಕ್ಕೆ ನಾನಿಲ್ಲಿ 1 ಸೌಟಷ್ಟು ಬಿಸಿ ಎಣ್ಣೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಎಣ್ಣೆನ ಕಾಯೋದಕ್ಕಿಟ್ಟಿದ್ದೆ. ನೋಡಿ, 1 ಸ್ಪೂನಷ್ಟು, ಒಂದು ದೊಡ್ಡ ಸ್ಪೂನಿಂದ ನಾವು ದೋಸೆ ಎಲ್ಲ ಮಾಡ್ತೀವಿ ನೋಡಿ, ಆ ದೊಡ್ಡ ಸ್ಪೂನಿಂದ 1 ಸ್ಪೂನು ಕರೆಕ್ಟಾಗಿ ಎಣ್ಣೆನ ತೊಗೊಳ್ಳಿ. ಹಾಕಿ ಚೆನ್ನಾಗಿ ಅದನ್ನು ಒಂದು ಸಲ ಮಿಕ್ಸ್ ಮಾಡಿ. ಸ್ವಲ್ಪ ಅದು ಬಿಸಿ ಇರುತ್ತೆ, ಫಸ್ಟ್ ಸ್ಪೂನಿಂದ ನೀಟಾಗಿ ಅದು ಹಿಟ್ಟಲ್ಲೆಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೈಯಿಂದ ರಬ್ ಮಾಡಿ ರಬ್ ಮಾಡಿ ಚೆನ್ನಾಗಿ ಅದು ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು ಬಿಸಿ ಸ್ವಲ್ಪ ಆರಿದ್ಮೇಲೆ, ಎಣ್ಣೆ ಎಲ್ಲ ಬಿಸಿ ಇರುತ್ತೆ ನೋಡಿ, ಸ್ವಲ್ಪ ಆರಿದ್ಮೇಲೆ ಈಗ ಕೈಯಿಂದನೇ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಹಿಟ್ಟಲ್ಲೆಲ್ಲ ಫಸ್ಟ್ ಎಣ್ಣೆ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ನಾದ್ಕೊಳ್ಳಿ. ಇದು ತುಂಬ ಗಟ್ಟಿನೂ ಇರಬಾರ್ದು ಮತ್ತು ತುಂಬಾ ನೀರು ಜಾಸ್ತಿ ಮೆತ್ತಗೆ ಮಾಡಬೇಡಿ, ನೀರು ಹಾಕಿ ಮೀಡಿಯಮ್ ಆಗಿರಬೇಕು ಹಿಟ್ಟುದು, Chakli ಹಿಟ್ಟು. ಈಗ ನೋಡಿ, ನಾನಿಲ್ಲಿ ಕಲಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಎಣ್ಣೆ ಎಲ್ಲ ಚೆನ್ನಾಗಿ ಅದಕ್ಕೆಲ್ಲ ಹಿಟ್ಟಿಗೆ ಹಾಕಿದ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಭಾಳ ಸುಲಭವಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಇದು Chakli ಅಕ್ಕಿ ಹಿಟ್ಟೊಂದಿತ್ತಂದರೆ ಸಾಕು. ಒಂದು ಅರ್ಧ kg ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ಹಾಕಿದ್ದೀನಿ. 3 ಕಪ್ಪಿಗೆ ಅರ್ಧ kg ಕರೆಕ್ಟಾಗಿತ್ತು. ಒಂದು ಅರ್ಧ ಅಕ್ಕಿ ಹಿಟ್ಟೊಂದಿದ್ದರೆ ಯಾವಾಗ ಬೇಕು ನೀವು ತಿನ್ಬೇಕನ್ಸುತ್ತೆ ಆವಾಗ ಇಮಿಡಿಯೇಟಾಗಿ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಯಾವಾಗಲೂ ನಾವು ಮಷಿನ್ಗೆ ಹಿಟ್ಟು ಕೊಟ್ಟು ಮಾಡಿಸೋದೇನು ಬೇಕಾಗಲ್ಲ. ಅಕ್ಕಿ ಹಿಟ್ಟೊಂದಿದ್ದರೆ ಸಾಕು, ಯಾವಾಗ Chakli ತಿನ್ಬೇಕನ್ಸುತ್ತೆ ಆವಾಗ ಫಟಾಫಟ್ ಅಂತ ಮಾಡ್ಕೋಬೋದು. ಇವಾಗ ನೋಡಿ, ಇವಾಗ ಕಲಸಿದ್ದೀನಿ. ಇಷ್ಟು ಗಟ್ಟಿ ಇರಬೇಕು, ತುಂಬ ಮೆತ್ತಗಾಗಿಲ್ಲ, ಮೀಡಿಯಮ್ ಆಗಿದೆ ನೋಡಿ. ಸ್ವಲ್ಪ ಹಿಟ್ಟು ಭಾಳ ಗಟ್ಟಿನೂ ಕಲಿಸ್ಬೇಡಿ, ತುಂಬ ಗಟ್ಟಿ ಇದ್ದರೆ Chakli ಒತ್ತುವಾಗ ತುಂಬ ಲೇಟ್ ಆಗುತ್ತೆ. ಈಗ ಸ್ವಲ್ಪ ಮೆತ್ತಗೆ ಇರಬೇಕು, ಮೀಡಿಯಮ್ ಆಗಿರಲಿ, ತುಂಬ ಮೆತ್ತಗೂ ಬೇಡ ತುಂಬ ಗಟ್ಟಿನೂ ಬೇಡ, ಮೀಡಿಯಮ್ ಆಗಿರಬೇಕು ಹಿಟ್ಟು. ನೋಡಿ ಎಷ್ಟು ಸಾಫ್ಟಾಗಿ ಇದೆ ನಂದು ಕಲಸಿರೋದು. ಇವಾಗ ಒಂದು ಬಟರ್ ಪೇಪರು ಅಥವಾ ಬಾಳೆ ಎಲೆ ಯಾವುದಾದ್ರೂ ತೊಗೊಂಡು ಅದನ್ನು ನೀಟ್ ಮಾಡಿಕೊಂಡು ಇವಾಗ Chakli ಮಣಿ ಇದೆಲ್ಲ ನೋಡಿ ಅದರಲ್ಲಿ ಹಿಟ್ಟನ್ನು ಹಾಕ್ಕೊಂಡು ಒತ್ಕೋಬೇಕು. ನೋಡಿ ಎಷ್ಟು ನಿಮ್ಗೆ ಹಿಡಿಸುತ್ತೆ ಒಂದು ಸಲಗ ಅಷ್ಟು ಹಿಟ್ಟನ್ನು ಹಾಕಿ Chakli ಈ ಕಡೆ ಹಿಟ್ಟು ಹಾಕ್ತಾ ಇರುವಾಗ ಆ ಸೈಡ್ ಎಣ್ಣೆನ ಕಾಯೋದಕ್ಕಿಡಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದಿರಬೇಕು. ಈ ಕಡೆ ಒಂದು 4-5 ಚಕ್ಲಿನ ಬಾಳೆ ಎಲೆ ಅಥವಾ ಬಟರ್ ಪೇಪರು ಅದನ್ನೆಲ್ಲ ಇಟ್ಕೊಂಡು ಅದ್ರ ಮೇಲೆ ಒಂದೊಂದಾಗಿ ಮೊದಲು ರೌಂಡ್ ರೌಂಡಕ್ಕೆ ಮಾಡಿಕೊಂಡು ನಂತರ ಇದನ್ನು ಒಂದೊಂದೇ ಎತ್ತಿ ಎತ್ತಿ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಇವಾಗ ನೋಡಿ ನಾನಿಲ್ಲಿ ಒಂದು ಚಿಕ್ಕ ಚಿಕ್ಕ ಸೈಜಲ್ಲಿ ಒಂದು 5 ಚಕ್ಲಿನ ಮಾಡ್ಕೋತಾ ಇದ್ದೀನಿ. ಒಂದು ಸಲಿಗೆ ನನಗೆ 5ರಿಂದ 6 Chakli ಮಾಡ್ಕೋತೀನಿ ಒಂದು ಸಲ ಹಿಟ್ಟು ಅದರಲ್ಲಿ ಫಿಲ್ ಮಾಡಿದ್ರೆ. ನೋಡಿ ನಾನು ಚಿಕ್ಕ ಚಿಕ್ಕ ಸೈಜಲ್ಲಿ ಮಾಡ್ತಾಯಿರೋದು, ದೊಡ್ಡ ಸೈಜ್ ಆಗಾದರೆ ಒಂದು 4ರಿಂದ 5 ಮಾಡ್ಕೋಬೋದು. ನೋಡಿ ಈ ರೀತಿ ನಾನು ಮುಂಚೆನೇ ಮಾಡಿ ಇಟ್ಕೊಂಡು ಬಾಳೆ ಎಲೆ ಮೇಲೆ ಈಗ ಒಂದೊಂದೇ ಚಕ್ಲಿನ ತೊಗೊಂಡು ಎಣ್ಣೆಯಲ್ಲಿ ಹಾಕ್ತೀನಿ. ಎಣ್ಣೆಯಲ್ಲಿ ಹಾಕುವಾಗ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಆಮೇಲೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡಿ Chakli ಎಲ್ಲ. ಹೈ ಫ್ಲೇಮ್ ಇಡೋಕ್ಕೆ ಹೋಗ್ಬೇಡಿ. ಒಂದು ಸಲ ಎಣ್ಣೆ ಕಾದಾದ್ಮೇಲೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಎರಡು ಕಡೆ ಗರಿ ಗರಿ ಆಗೋವರೆಗೂ ಈ ರೀತಿ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ ಇವಾಗ ಇದು ರೆಡಿಯಾಗಿದೆ. ಇಷ್ಟು ಕಲರ್ ಬಂದರೆ ಸಾಕು, ಇದನ್ನು ತೆಗಿತಾ ಇದ್ದೀನಿ. ಎಷ್ಟು ಸಿಂಪಲಾಗಿ ಸುಲಭವಾಗಿ ಚಕ್ಲಿನ ಮಾಡ್ಕೋಬೋದು. ನೀವೆಲ್ಲರೂ ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ. Thank you.